ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಒಂದು ಬಲಿಷ್ಠವಾಗಿರ್ತಕ್ಕಂಥ, ನಿಖರವಾಗಿ ಪರಿಹಾರ ನೀಡ್ತಕ್ಕಂಥ ಒಂದು ತಾಯತದ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ಇದು ಸರ್ವತಃ ನಿಮ್ಮನ್ನು ವಿಜಯವನ್ನಾಗಿ ಮಾಡುತ್ತೆ, ಗೆಲುವನ್ನು ತಂದುಕೊಡುತ್ತೆ, ಹೋಗುವಂಥ ಕಾರ್ಯ ಶುಭ ಅನ್ನೋದು ತರುತ್ತೆ. ಹಾಗೆ ಸರ್ವತಃ ಸರ್ವ ರೀತಿಯಾದಂತಹ ವಿಚಾರ ನಿಮ್ಮ ವಶದಲ್ಲಿ ಇರುತ್ತೆ. ಅಂತಹ ಬಲಿಷ್ಠವಾಗಿರ್ತಕ್ಕಂಥ, ಅತ್ಯಂತ ನಿಖರವಾಗಿ ಫಲಿತಾಂಶ ನೀಡತಕ್ಕಂಥ ತಾಯತ. ಸಾಧ್ಯ ಆದರೆ ನೀವು ಇದನ್ನು ತಾವೇ ತಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ. ಆಕಸ್ಮಿಕ ಸಾಧ್ಯ ಆಗಿಲ್ಲ, ನಮಗೆ ಮೂರರಿಂದ ಐದು ದಿನ ಸಮಯ ಕೊಡಿ, ನಾನು ಮಾಡಿ ಕಳಿಸ್ತೇನೆ ನಿಮಗೆ. ನೋಡಿ, ಈ ಆಂಜನೇಯ ಸ್ವಾಮಿಯ ತಾಯ್ತ ಎಂಬುದಾಗಿ ಹೇಳ್ಬೋದು. ಇದರ ಒಂದು ವಿಶೇಷವಾಗಿ ಮೊದಲು ನಾನು ತಿಳಿಸ್ಬಿಡ್ತೀನಿ. ಕೆಲಸ ಕಾರ್ಯದಲ್ಲಿ ಜಯ ಆಗಬೇಕು, ಬಹಳ ನಿರಂತರವಾಗಿ ಕಾಡಾಟ ಇರುತ್ತೆ, ಆಗುವಂಥ ಕೆಲಸ ಆಗ್ತಾ ಇರೋದಿಲ್ಲ, ಅಂಥವರು ಕೂಡ ಈ ತಾಯ್ತವನ್ನು ಧಾರಣೆ ಮಾಡಿಕೊಳ್ಬೋದು. ಕೆಲವೊಮ್ಮೆ ನಿಮಗೆ ಕೆಲಸ ಕಾರ್ಯನೇ ಸಿಗ್ತಾ ಇಲ್ಲ, ಈ ತಾಯ್ತ ನಿಮಗೆ ಬಹಳಷ್ಟು ಬೆನಿಫಿಟ್ ಕೊಡುತ್ತೆ. ಕೆಲಸ ಕಾರ್ಯದಲ್ಲಿ ನೀವು ಏನು ಅಂದ್ಕೊಂಡಿದ್ರೆ ಆ ವಿಷಯದಲ್ಲಿ ಮುಂದೆ ಹೋಗ್ತೀರ. ಜ್ಞಾನಾರ್ಜನೆಗೆ, ವಿದ್ಯೆಗೂ ಕೂಡ ಬಹಳ ಪೂರಕವಾಗಿರ್ತಕ್ಕಂಥ ಗೆಲುವು. ಕೆಲವೊಂದು ಶತ್ರುಪೀಡೆಯಂತಹ ಕಾರಕಗಳಿರ್ತವೆ, ಕೆಲವೊಂದು ದೃಷ್ಟಿ ದೋಷಾದಿಗಳು ಬಹಳಷ್ಟು ಇರ್ತದೆ. ಹಾಗೆ ಮಾನಸಿಕವಾದಂಥ ನೆಮ್ಮದಿ ಇರೋದಿಲ್ಲ, ಚೈತನ್ಯ ಇರೋದಿಲ್ಲ. ಹಾಗೆ ಕೆಲವೊಂದು ರೀತಿಯಾದಂಥ ದುಷ್ಟ ಕಣ್ಣು, ದುಷ್ಟ ರೀತಿಯಾದಂಥ ಮಾಂತ್ರಿಕವಾದಂಥ ಕೃತ್ಯಗಳಾಗಿರ್ಬೋದು. ಇವೆಲ್ಲ ಸಮಸ್ಯೆಗಳು ನಿಮಗೆ ಹೆಚ್ಚಾಗಿ ಕಾಡಾಟ ನೀಡ್ತಾ ಇದ್ದರೆ ಈ ತಾಯತ ಅಥವಾ ಈ ಯಂತ್ರ ಏನಿದೆ ನಿಮ್ಮ ಬದುಕಿನಲ್ಲಿ ಅಸಾಧಾರಣವಾದಂಥ ಪರಿಹಾರವನ್ನು ತಂದುಕೊಡುತ್ತೆ. ನೀವು ಎಷ್ಟೋ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಮತ್ತೊಂದು ಮಾಡಿರ್ತೀರ, ಆದರೆ ನಿಖರವಾಗಿ ಫಲಿತಾಂಶ ನೀಡ್ತಕ್ಕಂಥ ಒಂದು ತಾಯತ ಇದು. ಇದಕ್ಕೆ ಯಾವ ರೀತಿಯಲ್ಲಿ ನಾವು ತಯಾರಿ ಮಾಡ್ಬೋದು ಎಂಬುದಾಗಿ ನೋಡ್ತಾ ಹೋದರೆ, ತಾವು ಮೊದಲು ಒಂದು ಆಂಜನೇಯ ಸ್ವಾಮಿಯ ಮುಖಮುದ್ರೆ ಇರ್ತಕ್ಕಂಥ ಒಂದು ತಾಯತವನ್ನು ತೆಗೆದುಕೊಳ್ಳಿ. ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ ಆಂಜನೇಯ ಸ್ವಾಮಿಯ ಮುಖಮುದ್ರೆ ಇರ್ತಕ್ಕಂಥ ತಾಯತ. ನೋಡಿ, ಇನ್ನೊಂದು ಹೇಳ್ತಾ ಇದ್ದೀನಿ, ಯಾವುದೇ ತಾಯತ ಅದು ಗಮ್ ಹಾಕಿ ಅಣಿಸುವಂಥದ್ದು ಯಾವುದು ಇರಬಾರ್ದು. ಆ ತಾಯತ ತಾವು ಕೈಯಿಂದಲೇ ರೆಡಿ ಮಾಡಿರ್ತಕ್ಕಂಥದ್ದು ಇರಬಾರ್ದು. ಆರ್ಟಿಫಿಷಿಯಲ್ ಆಗಿ ಗಮ್ ಹಾಕೋದು ಮತ್ತೊಂದು ಅವೆಲ್ಲ ಬೇಡದೇ ಇರತಕ್ಕಂಥ ವಸ್ತು. ಈ ಆಂಜನೇಯ ಸ್ವಾಮಿಯ ಮುಖಮುದ್ರೆ ಇರ್ತಕ್ಕಂಥ ತಾಯತವನ್ನು ತೆಗೆದುಕೊಂಡು ನಂತರ ಒಂದು ಭುಜಪತ್ರೆಯನ್ನು ತೆಗೆದುಕೊಳ್ಳಿ. ಇದು ಕೂಡ ನಿಮ್ಮ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಬಹಳ ಚಿಕ್ಕದಾಗಿ ಇದನ್ನು ಚೌಕಾಕಾರದಲ್ಲಿ ಕತ್ತರಿಸ್ಕೊಂಡು ನಿಮಗೆ ಎಷ್ಟು ಬೇಕಷ್ಟು. ಅದೇ ರೀತಿಯಾಗಿ ಚೌಕಾಕಾರದಲ್ಲಿ ಕತ್ತರಿಸ್ಕೊಂಡು ತಾಮ್ರದ ತಗಡನ್ನು ಕೂಡ ನಿಮ್ಮ ಬಳಿ ಇಟ್ಕೊಳ್ಳಿ. ಈ ಎರಡರ ಮೇಲೂ ಕೂಡ ಒಂದೇ ಯಂತ್ರವನ್ನು ಬರಿಬೇಕು. ನಂಬರಲ್ಲಿರ್ತಕ್ಕಂಥದ್ದು, ಅಂದರೆ ಅಂಕಿಯಲ್ಲಿರ್ತಕ್ಕಂಥ ಈ ಯಂತ್ರವನ್ನು ಬರಿಬೇಕು.
ನಾನು ಹೇಳ್ತಾ ಹೋಗ್ತೇನೆ ನೋಡಿ ನಂಬರು. ಮೂರು ಅಡ್ಡ ಹಾಗೆ ಮೂರು ಉದ್ದವಾಗಿರ್ತಕ್ಕಂಥ ಕಾಲಮ್ ಆಯತಾಕಾರದಲ್ಲಿ ಬರ್ಕೊಳ್ಳಿ. ಆರು ಒಂದು ಎಂಟು ಮೊದಲನೇ ಲೈನಲ್ಲಿ, ಎರಡನೇ ಲೈನಲ್ಲಿ ಏಳು ಐದು ಮೂರು, ತದನಂತರವಾಗಿ ಎರಡು ಒಂಬತ್ತು ನಾಲ್ಕು. ಈ ರೀತಿಯಾಗಿರ್ತಕ್ಕಂಥ ಅಂಕಿಯನ್ನು ಬರೆದುಕೊಂಡು ಇದನ್ನು ತಾಮ್ರದ ತಗಡಲ್ಲೂ ಬರೀಬೇಕು, ಭುಜಪತ್ರೆ ತಗಡಲ್ಲೂ ಭುಜಪತ್ರೆಯಲ್ಲೂ ಕೂಡ ಬರ್ಕೊಳ್ಬೇಕು. ಇದರಿಂದ ಕಪ್ಪು ಮಸಿಯಿಂದ ಬರೀರಿ ಅಥವಾ ಇದ್ದಲಿನಿಂದ ಬರೀರಿ. ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡು ಬಳಪದ ರೀತಿಯಲ್ಲಿ ಮಾಡಿಕೊಂಡು ತಾವು ಈ ಯಂತ್ರವನ್ನು ಬರೆದು ಹಾಗೆ ಈ ಇದರ ಮುಂದೆ ಕೂತ್ಕೊಂಡು ಆಂಜನೇಯ ಸ್ವಾಮಿ ಮುಖಮುದ್ರೆ ಇರ್ತಕ್ಕಂಥ ತಾಯ್ತ, ಹಾಗೆ ಭುಜಪತ್ರೆ, ಹಾಗೆ ತಾಮ್ರದ ತಗಡ ಮೇಲೆ ಬಂದಿರ್ ಬರೆದಿರ್ತಕ್ಕಂಥ ಯಂತ್ರ, ಇದರ ಮುಂದೆ ತಾವು ಕುಳಿತುಕೊಂಡು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಪಠನೆ ಮಾಡಿ. ಮಂತ್ರ ಸ್ವರೂಪ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಓಂ ಹಂ ಹನುಮತೆ ಭಯ ಭಂಜನಾಯ ಸುಖಂ ಕುರು ಫಟ್ ಸ್ವಾಹ. ಈ ಸ್ವಾಹ ಅಂದಿದ ತಕ್ಷಣ ತಾವು ಕುಂಕುಮವನ್ನು ಅಥವಾ ಅಕ್ಷತೆಯನ್ನು ಅಥವಾ ಅರಿಶಿನವನ್ನು ಹಾಕ್ತಾ ಹೋಗಿ, ಅಥವಾ ಎಲ್ಲವನ್ನೂ ಮಿಶ್ರಣ ಮಾಡಿ ತಾವು ಹಾಕ್ತಾ ಹೋಗಿ ತಾಯ್ತದ ಮೇಲೆ. ಮಂತ್ರ ಸ್ವರೂಪ ಇನ್ನೊಮ್ಮೆ ಹೇಳ್ತೀನಿ. ಓಂ ಹಂ ಹನುಮತೆ ಭಯಭಂಜನಾಯ ಸುಖಂ ಕುರು ಫಟ್ ಸ್ವಾಹ. ಈ ರೀತಿಯಾಗಿರ್ತಕ್ಕಂಥ ಮಂತ್ರವನ್ನು ತಾವು ಸ್ವಾಹ ಸ್ವರೂಪವನ್ನು ನೀಡ್ತಾ ತಾವು ಈ ಇದನ್ನು ಪೂಜೆ ಮಾಡ್ತಾ ಹೋಗಿ, ಪೂಜಿಸ್ತಾ ಹೋಗಿ, ಮಂತ್ರವನ್ನು ಹೇಳ್ತಾ ಹೋಗಿ. ತದನಂತರವಾಗಿ ಇದು ಮುಗಿದಾದ ಮೇಲೆ ತಾಮ್ರದ ತಗಡನ್ನು ಮತ್ತು ಭುಜಪತ್ರೆಯ ತಗಡನ್ನು ನೀಟಾಗಿ ಮಡಚಿ ಆ ತಾಯ್ತದೊಳಗಡೆ ಹಾಕಿ, ಹಾಗೆ ಅದರಲ್ಲಿ ಸ್ವಲ್ಪ ಸಿಂಧೂರ, ಅಷ್ಟಗಂಧ, ಕುಂಕುಮ, ಅರಿಶಿಣ, ಶ್ರೀಗಂಧ, ಗೋರಂಚನ ಸ್ವಲ್ಪ ಸ್ವಲ್ಪ ಹಾಕಿ, ಎಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ತಾಮ್ರದ ತಗಡನ್ನು ಮತ್ತು ಭುಜಪತ್ರೆಯನ್ನು ಎರಡನ್ನೂ ಮಡಚಿ ತಾಯ್ತದಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಇದನ್ನು ಸಿಂಧೂರ, ಅಷ್ಟಗಂಧ, ಕುಂಕುಮ, ಅರಿಶಿನ, ಶ್ರೀಗಂಧ, ಗೋರಂಜನ ಇವೆಲ್ಲ ಹಾಕಿ ಆ ಒಂದು ತಾಯ್ತವನ್ನು ಮುಚ್ಚಿ ಹೊಡೆದ್ಬಿಡಿ, ಬೆಂಡ್ ಮಾಡಿಬಿಡಿ, ಅಂದರೆ ಮುಚ್ಚಿ ಅದನ್ನು ಸರಿ ಮಾಡಿಬಿಡಿ. ತದನಂತರವಾಗಿ ಕೇಸರಿ ದಾರದಲ್ಲಿ ಇದನ್ನು ಕಟ್ಕೊಳ್ಳಿ ಅಷ್ಟೆ. ಈ ತಾಯತವನ್ನು ನೀವು ಧರಿಸೋದ್ರಿಂದ, ಧಾರಣೆ ಮಾಡಿಕೊಳ್ಳೋದ್ರಿಂದ ಖಂಡಿತ ಜೀವನದಲ್ಲಿ ಪತನ ಅನ್ನೋದು ಕಾಣೋದಿಲ್ಲ.
ಎಲ್ಲವೂ ನಿಮ್ಮ ಇಚ್ಛಾ ಪ್ರಕಾರವಾದಂಥ ಅಂದುಕೊಂಡ ಕೆಲಸ ಕಾರ್ಯ ಸಿದ್ಧಿಗಳು ನಡೆಯುತ್ತೆ. ವಶೀಕರಣದಂಥ ಜನಾಕರ್ಷಣ ಹಾಗೆ ಕೆಲಸದ ವಿಷಯವಾಗಿ ಆಕರ್ಷಣದಂಥ ಕ್ರಿಯೆಗಳು ನಡೆಯುತ್ತೆ. ನಾಲ್ಕು ಜನದಲ್ಲಿ ಎಲ್ಲೋ ಒಂದು ಕಳೆದು ಹೋಗಿದ್ರಿ, ನಿಮ್ಮನ್ನು ಖಂಡಿತವಾಗಿ ಗುರುತಿಸ್ತಾರೆ, ಗೌರವವನ್ನು ಕೊಡ್ತಾರೆ, ಲಾಭ ಅನ್ನೋದಾಗುತ್ತೆ. ಹಣಕಾಸಿನ ಒತ್ತಡ, ದಾರಿದ್ರ್ಯ, ದುಃಖ, ಮನೋನೆಮ್ಮದಿ ನಾಶ ಆಗ್ತಾಯಿದ್ರೆ ಖಂಡಿತ ಅದರಿಂದ ಹೊರಗಡೆ ಬಂದು ಬದುಕನ್ನು ಕಟ್ಕೊಳ್ತೀರ. ನಿಮಗೆ ಸಾಧ್ಯ ಆದರೆ ನೀವು ಮಾಡಿಕೊಳ್ಳಿ. ನಾನೆಲ್ಲ ನಿಯಮಗಳನ್ನು ತಿಳಿಸಿದ್ದೀನಿ. ಅಥವಾ ನನ್ನ ಕೈಲಿ ಸಾಧ್ಯನೇ ಇಲ್ಲ ಮಾಡಲಿಕ್ಕೆ ಅಂತಂದರೆ ನಾನು ಅದನ್ನು ನಿಮಗೆ ಮಾಡಿ ಕಳಿಸ್ತೀನಿ. ಮಾಡಲಿಕ್ಕೆ ಎಂಟುನೂರ ಒಂದು ರೂಪಾಯಿ ಖರ್ಚಾಗುತ್ತೆ. ಜೊತೆಗೆ ನೀವು ದೂರದ ಊರಿನವರಿದ್ದರೆ ನಿಮಗೆ ಕೊಟ್ಟು ಕಳಿಸ್ಬೇಕಂದ್ರೆ ಅದು ಎಕ್ಸ್ಟ್ರಾ ಕೊರಿಯರ್ ಚಾರ್ಜ್ ಆಗುತ್ತೆ. ಮೂರರಿಂದ ಐದು ದಿನದ ಒಳಗಡೆ ನಿಮಗೆ ಬರುತ್ತೆ. ಇದು ಮಾತ್ರ ಖಾತ್ರಿಯಾಗಿ ಹೇಳ್ತಾ ಇದ್ದೀವಿ. ನಿಮಗೆ ಬೇಕು ಅನ್ನೋದಾದರೆ ನಿಮ್ಮ ಒಂದು ಭಾವಚಿತ್ರ, ಹಾಗೆ ನಿಮ್ಮ ಮನೆ ದೇವರ ಹೆಸರು, ನಿಮ್ಮ ಹೆಸರು, ತಂದೆ ತಾಯಿ ಹೆಸರು, ಹಾಗೆ ನಿಮ್ಮ ಒಂದು ಕರೆಕ್ಟಾಗಿ ಅಡ್ರೆಸ್ಸು, ಪಿನ್ ಕೋಡ್ ಸಮೇತವಾಗಿರ್ತಕ್ಕಂಥದ್ದು ಇದನ್ನು ಕಳಿಸಿ ವಾಟ್ಸಪ್ನಲ್ಲಿ ಕಳಿಸ್ಕೊಟ್ಟು ಕಳಿಸ್ಲಿಕ್ಕೆ ಬರೋರಿದ್ದರೆ ನನಗೆ ಮೊದಲೇ ಎರಡು ದಿನದ ಮುಂಚೆ ಡೀಟೇಲ್ಸ್ ಕಳಿಸಿ ಹೇಳಿ ರೆಡಿ ಮಾಡಿರ್ತೀವಿ, ಬಂದು ತೊಗೊಂಡು ಹೋಗ್ಬೋದು. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತಂದರೆ, ಈ ತಾಯ್ತವನ್ನು ನೀವು ಸಣ್ಣ ಮಕ್ಕಳಿಗೆ ಹಾಕಂಗಿಲ್ಲ. ಹದಿನಾಲ್ಕು ವರ್ಷದ ಕೆಳ ಕೆಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಯೂಸ್ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಹಾಗೆ ಸ್ತ್ರೀಯರಾಗಿದ್ದರೆ ತಾವು ನಿಮ್ಮ ರಜೆ ಅಂತಹ ಸಂದರ್ಭದಲ್ಲಿ ಇದನ್ನು ತೆಗೆದಿಡುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಬೇಕು ಅಷ್ಟೆ. ಮಿಕ್ಕಿದ್ದು ಊಟದ್ದು ಯಾವುದಾದ್ರೂ ನಿಮಗೆ ಅದು ತಿನ್ಬೋದಾ ಇದು ತಿನ್ಬೋದಾ ಅನ್ನೋದು ಯಾವುದೂ ದೋಷ ಇಲ್ಲ, ಏನಾರು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಅಥವಾ ನಿಮ್ಮ ಜೀವನ ಸಾಂಗತ್ಯ ಮತ್ತೊಂದು ಎಲ್ಲವೂ ಕೂಡ ನಡೆಯುತ್ತೆ, ಯಾವುದೇ ರೀತಿಯಲ್ಲಿ ಯೋಚನೆ ಮಾಡುವಂಗಿಲ್ಲ. ಯಾಕಂದರೆ ಇದರದ್ದೇ ಅದರದ್ದೇ ಆದಂಥ ಕಟ್ಟುಪಾಡು ಕಟ್ಟುನಿಟ್ಟುಗಳು ಎಂಥದ್ದೇನಿಲ್ಲ, ತಾವು ಆರಾಮಾಗಿ ಮಾಡ್ಕೊಳ್ಬೋದು. ಎಲ್ಲ ವಿಷಯ ನಿಮಗೆ ಮನದಟ್ಟಾಗಿದೆ ಎಂಬುದಾಗಿ ತಿಳ್ಕೊಂಡಿದ್ದೀನಿ. ಖಂಡಿತವಾಗಿಯೂ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.